ಟ್ರಾಫಿಕ್ ನಿಯಮಗಳ ಉಲ್ಲಂಘನೆಯ ದಂಡವನ್ನ 10 ಪಟ್ಟು ಏರಿಕೆ ಮಾಡಿದ್ದ ಕೇಂದ್ರ. ಡ್ರಿಂಕ್ ಅಂಡ್ ಡ್ರೈವ್ಗೆ 15,000 ರು, ಮಾಲಿನ್ಯ ಪ್ರಮಾಣ ಪತ್ರ ಇಲ್ಲದಿದ್ರೆ 10,000 ರು ದಂಡ. ಮಾರ್ಚ್ 1ರಿಂದ ಪರಿಷ್ಕೃತ ನಿಯಮಗಳು ಜಾರಿ. ಟ್ರಾಫಿಕ್ ನಿಯಮಗಳ ಉಲ್ಲಂಘನೆಗೆ ದಂಡದ ಪ್ರಮಾಣವನ್ನ ಈ ಹಿಂದೆ ಸರ್ಕಾರ ಪರಿಷ್ಕರಣೆಗೊಳಿಸಿತ್ತು. ಆದರೆ ದೇಶದಲ್ಲಿ ಅಪಘಾತಗಳ ಸಂಖ್ಯೆ ದಿನೇ ದಿನೇ ಹೆಚ್ಚಾಗುತ್ತಲೇ ಇದೆ. ಆ ಹಿನ್ನೆಲೆಯಲ್ಲಿ ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿದ್ದು, ಟ್ರಾಫಿಕ್ ನಿಯಮಗಳ ಉಲ್ಲಂಘನೆಗೆ ವಿಧಿಸಲಾಗ್ತಿದ್ದ ಶಿಕ್ಷೆ ಹಾಗೂ ದಂಡದ ಪ್ರಮಾಣವನ್ನು ಪರಿಷ್ಕರಿಸಲಾಗಿದೆ. ಹೊಸ ಪರಿಷ್ಕರಣೆಗಳು ಮಾರ್ಚ್ 1ರಿಂದ ಜಾರಿಗೆ ಬರಲಿವೆ. ಅದರಂತೆ ಇನ್ನು ಡ್ರಿಂಕ್ ಅಂಡ್ ಡ್ರೈವ್ ತಪ್ಪಿಗೆ 10,000 ರು ದಂಡ ಅಥವಾ 6 ತಿಂಗಳು ಜೈಲುವಾಸ ಗ್ಯಾರಂಟಿ. ವಿಶೇಷ ಸಂದರ್ಭಗಳಲ್ಲಿ ಇವೆರಡನ್ನೂ ವಿಧಿಸುವ ಸಾಧ್ಯತೆ ಇರುತ್ತದೆ. ಈ ಮೊದಲು ಡ್ರಿಂಕ್ ಅಂಡ್ ಡ್ರೈವ್ಗೆ 1,000 ರುಗಳಿಂದ 1,500 ರೂವರೆಗೆ ದಂಡ ವಿಧಿಸಲಾಗ್ತಿತ್ತು. ಆದರೆ ಈ ಮೊತ್ತವನ್ನ 10,000 ರುಗಳಿಗೆ ಏರಿಸಿದ್ದಲ್ಲದೆ ಜೈಲುವಾಸವನ್ನ ಕಡ್ಡಾಯಗೊಳಿಸುವ ವಿಚಾರವನ್ನು ಪರಿಷ್ಕರಣೆಯಲ್ಲಿ ಪ್ರಸ್ತಾಪಿಸಲಾಗಿದೆ. ಆದರೆ ಇದು ಮೊದಲ ಬಾರಿಗೆ ಡ್ರಿಂಕ್ ಅಂಡ್ ಡ್ರೈವ್ ಮಾಡಿ ಸಿಕ್ಕಿಬಿದ್ದವರಿಗೆ ಮಾತ್ರ ಅನ್ವಯ. ಮತ್ತೆ ಇಂಥದ್ದೇ ತಪ್ಪು ಮಾಡಿರುವುದು ಗೊತ್ತಾದರೆ ದಂಡದ ಪ್ರಮಾಣ 20,000 ರುಗಳಿಗೆ ಹೋಗುತ್ತೆ. ಜೊತೆಗೆ 2 ವರ್ಷ ಜೈಲು ಶಿಕ್ಷೆ ನೀಡುವ ಸಾಧ್ಯತೆಗಳು ಇರುತ್ತವೆ. ಸಂಚಾರ ನಿಯಮ ಉಲ್ಲಂಘನೆಯಿಂದ ದಂಡ ಕಟ್ಟಿದ್ದೀರಾ? ಇನ್ನು ಹೆಲ್ಮೆಟ್ ಇಲ್ಲದೆ ದ್ವಿಚಕ್ರ ವಾಹನಗಳನ್ನು ಓಡಿಸಿದರೆ 1,000 ರು ದಂಡ ಹಾಗೂ ಅವರ ದ್ವಿಚಕ್ರ ವಾಹನ ಲೈಸೆನ್ಸ್ 3 ತಿಂಗಳವರೆಗೆ ಅಮಾನತುಗೊಳಿಸಲಾಗುತ್ತದೆ. ಇಂಥ ತಪ್ಪುಗಳಿಗೆ ಬೆಂಗಳೂರಿನಲ್ಲಿ 2024-25ರ ಜನವರಿ ಫೆಬ್ರವರಿ ನಡುವಿನ ಅಂತರದಲ್ಲಿ 815 ಲೈಸೆನ್ಸ್ ರದ್ದಾಗಿವೆ. ವಾಹನ ಚಲಾಯಿಸುತ್ತಾ ಮೊಬೈಲ್ ಫೋನ್ ಬಳಸ್ತಾ ಇದ್ರೆ ಅವರಿಗೆ ಮೊದಲ ಬಾರಿಯ ತಪ್ಪಿಗೆ 1,000 ರು, ಆನಂತರದ ತಪ್ಪುಗಳಿಗೆ 5,000 ರು ದಂಡ ವಿಧಿಸಲಾಗುತ್ತದೆ. ಕಾರಿನಲ್ಲಿ ಸೀಟ್ ಬೆಲ್ಟ್ ಹಾಕದಿದ್ರೆ 1,000 ರು ದಂಡ ಬೀಳಲಿದೆ. ಇನ್ನು ವಾಹನಗಳಿಗೆ ಸಂಬಂಧಿಸಿದ ಅಧಿಕೃತ ದಾಖಲೆಗಳನ್ನು ಇಟ್ಟುಕೊಳ್ಳದೆ ಇದ್ದಲ್ಲಿ 5,000 ರು ದಂಡ ಬೀಳಲಿದೆ. ವಾಹನಗಳ ಇನ್ಶೂರೆನ್ಸ್ ಇಲ್ಲವೆಂದರೆ 2,000 ರು ದಂಡ ವಿಧಿಸಲಾಗ್ತದೆ. ಕೆಲವು ವಿಶೇಷ ಸಂದರ್ಭಗಳಲ್ಲಿ ಈ ತಪ್ಪುಗಳನ್ನು ಮಾಡಿದವರಿಗೆ ಜೈಲು ಶಿಕ್ಷೆಯನ್ನು ವಿಧಿಸಬಹುದು ಎಂದು ನಿಯಮಗಳ ಪರಿಷ್ಕರಣೆಯಲ್ಲಿ ಹೇಳಲಾಗಿದೆ. ಇನ್ನು ವಾಹನಗಳ ಮಾಲಿನ್ಯ ನಿಯಂತ್ರಣ ಪ್ರಮಾಣ ಪತ್ರ ಇಲ್ಲದಿದ್ದರೆ 10,000 ರು ದಂಡ ಕಟ್ಟಬೇಕಾಗುತ್ತದೆ. ಮಕ್ಕಳ ಕೈಗೆ ವಾಹನ ಕೊಟ್ಟರೆ ಗಂಭೀರ ಪರಿಣಾಮ. ಇನ್ನು ಮಕ್ಕಳ ಕೈಗೆ ವಾಹನಗಳನ್ನು ಕೊಟ್ಟರೆ ಗಂಭೀರ ಪರಿಣಾಮ ಎದುರಿಸಬೇಕಾಗತ್ತೆ ಅಂತ ಕೇಂದ್ರ ಸರ್ಕಾರ ಎಚ್ಚರಿಸಿದೆ. ಮಕ್ಕಳು ವಾಹನ ಚಲಾಯಿಸಿ ಸಿಕ್ಕಿಬಿದ್ದರೆ ಆ ವಾಹನ ಯಾರ ಹೆಸರಿನಲ್ಲಿ ಇರುತ್ತದೆಯೋ ಅವರಿಗೆ 25,000 ರು ದಂಡ, 3 ವರ್ಷ ಜೈಲು ಶಿಕ್ಷೆ ಖಾಯಂ ಆಗಲಿದೆ. ಆ ವಾಹನಗಳ ನೋಂದಣಿ ಕ್ಯಾನ್ಸಲ್ ಆಗತ್ತೆ. ಆ ಎಳೆಯರಿಗೆ 25 ವರ್ಷಗಳವರೆಗೆ ಲೈಸೆನ್ಸ್ ನೀಡದಿರುವಂತೆ ಘೋಷಿಸಲಾಗುತ್ತದೆ. ಪರಿಷ್ಕೃತ ದಂಡದ ಪ್ರಮಾಣದ ಪಟ್ಟಿ ಇಲ್ಲಿದೆ. ಅಪರಾಧ: ಮದ್ಯಪಾನ ಮಾಡಿ ವಾಹನ ಚಾಲನೆ. ಹಳೆಯ ದಂಡ ರು 1,000ದಿಂದ ರು 1,500. ಹೊಸ ದಂಡ ರು 10,000 ಮತ್ತು ಅಥವಾ 6 ತಿಂಗಳ ಜೈಲು ದಂಡ. ಪುನರಾವೃತ್ತಿ ಮಾಡಿದರೆ ರು 15,000 ಮತ್ತು ಅಥವಾ 2 ವರ್ಷಗಳ ಜೈಲು. ಅಪರಾಧ: ಹೆಲ್ಮೆಟ್ ಧರಿಸದೆ ವಾಹನ ಓಡಿಸುವುದು. ಹಳೆಯ ದಂಡ 100 ರೂಪಾಯಿ, ಹೊಸ ದಂಡ ರು 1,000 ಹಾಗೂ 3 ತಿಂಗಳ ಕಾಲ ಲೈಸೆನ್ಸ್ ಅಮಾನತು. ಅಪರಾಧ: ಸೀಟ್ ಬೆಲ್ಟ್ ಹಾಕದೆ ವಾಹನ ಓಡಿಸುವುದು. ಹಳೆಯ ದಂಡ ರು 100, ಹೊಸ ದಂಡ ರು 1,000.
ಅಪರಾಧ: ವಾಹನ ಓಡಿಸುತ್ತಿರುವಾಗ ಮೊಬೈಲ್ ಬಳಕೆ. ಹಳೆಯ ದಂಡ ರು 500, ಹೊಸ ದಂಡ ರು 5,000. ಅಪರಾಧ: ಚಾಲನಾ ಪರವಾನಗಿ ಇಲ್ಲದೆ ವಾಹನ ಓಡಿಸುವುದು. ಹಳೆಯ ದಂಡ ರು 500, ಹೊಸ ದಂಡ ರು 5,000. ಅಪರಾಧ: ತ್ರಿಬಲ್ ರೈಡಿಂಗ್. ಹಳೆಯ ದಂಡ ರು 100, ಹೊಸ ದಂಡ ರು 1,000. ಅಪರಾಧ: ವಾಹನ ವಿಮೆ ಇಲ್ಲದೆ ಚಾಲನೆ. ಹಳೆಯ ದಂಡ ರು 200ರಿಂದ 400, ಹೊಸ ದಂಡ ರು 2,000 ಮತ್ತು ಅಥವಾ 3 ತಿಂಗಳ ಜೈಲು, ಸಮುದಾಯ ಸೇವೆ. ಪುನರಾವೃತ್ತಿ ಮಾಡಿದರೆ ರು 4,000 ದಂಡ. ಅಪರಾಧ: ಮಾಲಿನ್ಯ ಪ್ರಮಾಣ ಪತ್ರವಿಲ್ಲದೆ ಚಾಲನೆ. ಹಳೆಯ ದಂಡ 1,000, ಹೊಸ ದಂಡ ರು 10,000 ಮತ್ತು ಅಥವಾ 6 ತಿಂಗಳ ಜೈಲು, ಸಮುದಾಯ ಸೇವೆ. ಅಪರಾಧ: ಅಪಾಯಕಾರಿ ಚಾಲನೆ. ಹಳೆಯ ದಂಡ ರು 500, ಹೊಸ ದಂಡ ರು 5,000. ಅಪರಾಧ: ತುರ್ತು ವಾಹನಗಳಿಗೆ ಜಾಗ ನೀಡದೆ ಚಾಲನೆ. ಹಳೆಯ ದಂಡ ರು 1,000, ಹೊಸ ದಂಡ ರು 10,000. ಅಪರಾಧ: ಸಾರ್ವಜನಿಕ ರಸ್ತೆಯಲ್ಲಿ ವೇಗದ ಓಟ ಅಥವಾ ರೇಸಿಂಗ್. ಹಳೆಯ ದಂಡ ರು 500, ಹೊಸ ದಂಡ ರು 5,000. ಅಪರಾಧ: ಅತಿಯಾದ ಲೋಡ್ ಹೊರುವುದು. ಹಳೆಯ ದಂಡ ರು 2,000, ಹೊಸ ದಂಡ ರು 20,000. ಅಪರಾಧ: ಸಿಗ್ನಲ್ ಜಂಪ್ ಮಾಡುವುದು. ಹಳೆಯ ದಂಡ ರು 500, ಹೊಸ ದಂಡ ರು 5,000. ಅಪರಾಧ: 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರು ಅಪರಾಧ ಮಾಡಿದರೆ ಹಳೆಯ ದಂಡ ರು 2,500, ಹೊಸ ದಂಡ ರು 25,000 ದಂಡ, 3 ವರ್ಷಗಳ ಜೈಲು, 1 ವರ್ಷ ವಾಹನ ನೋಂದಣಿ ರದ್ದು, 25 ವರ್ಷ ವಯಸ್ಸಾದರೆ ಮಾತ್ರ ಲೈಸೆನ್ಸ್ ಪಡೆಯಲು ಅರ್ಹತೆ.